ನರೇಂದ್ರ ಮೋದಿ ಸರ್ಕಾರದಲ್ಲಿರುವಾಗ ನಾಗರಿಕರ ಮೇಲೆ ಬಿಡಿ ಸೈನಿಕರ ಮೇಲೆ ಎಷ್ಟು ಸಲ ಬಾಂಬ್ ದಾಳಿಯಾಗಿದೆ ಎಲ್ಲಿ ಬಾಂಬ್ ಹಾಕಿದರೂ ಕೂಡ ಅದು ಮುಸಲ್ಮಾನರೇ ಹಾಕಿದ್ದು ಹೇಳಿ ಮಾತಾಡ್ತಾರೆ ಇವರು ಇವರಿಗೆ ನಾಚಿಕೆ ಆಗಬೇಕು ಇವರು ಪಾಕಿಸ್ತಾನ ಮತ್ತು ಹಿಂದೂ ಮುಸ್ಲಿಂ ಇದರಲ್ಲೇ ಇವರು ಅನ್ನ ಮತ್ತು ನೀರು ಕಂಡುಕೊಂಡು ಬಂದವರು ಇದು ಬಹಳ ಆಯಿತು ಈ ವಿಜಯೇಂದ್ರ ಮತ್ತು ಬಿ ಜೆ ನಿಜವಾಗಿ ಬಾಂಬ್ ಹಾಕುವವರು ಮಾತ್ರ ಭಯೋತ್ಪಾದಕರಲ್ಲ ನಿಜವಾಗಿ ಭಯವನ್ನು ಉತ್ಪಾದನೆ ಮಾಡುವವರು ಎಲ್ಲರೂ ಕೂಡ ಭಯೋತ್ಪಾದಕರೇ ಚುನಾವಣೆ ಹತ್ರ ಬರುವಾಗ ಇವರು ಎಂಥ ನೀಚ ಕೆಲಸ ಮಾಡಲಿಕ್ಕೂ ರೆಡಿ ಇದ್ದಾರೆ ಇವರೇ ಬಾಂಬ್ ಇಡಲಿಕ್ಕೂ ಕೂಡ ರೆಡಿ ಇದ್ದಾರೆ ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಬಾಂಬ್ ಸ್ಫೋಟ ಆದಾಗ ಸಹಜವಾಗಿ ಎಲ್ಲ ಬೆಂಗಳೂರಿನವರು ಮತ್ತು ಕರ್ನಾಟಕದವರು ಒಂದು ರೀತಿ ಭಯದಲ್ಲಿರ್ತಾರೆ ಆದರೆ ಈ ಮಾನ ಮರ್ಯಾದೆ ಬಿ ಇಲ್ಲದ ಬಿ ಜೆ ಪಿಯವರು ಅದರಲ್ಲಿ ಕೂಡ ರಾಜಕೀಯ ಮಾಡ್ತಾರೆ ಅಯೋಗ್ಯರು ಇವರು ನಾನು ಮೂರು ಜನರು ಹೇಳಿಕೆ ನೋಡಿದೆ ರಾಜ್ಯದ ದೊಡ್ಡ ದೊಡ್ಡ ನಾಯಕರು ಯತ್ನಾಳ್ ಹೇಳ್ತಾರೆ ಡಿ ಕೆ ಶಿ ಅವರು ಭಯೋತ್ಪಾದಕರನ್ನೇ ಬ್ರದರ್ಸ್ ಅಂತ ಕರೀತಾರೆ ಅಂತ ಹೇಳ್ತಾರೆ ಆ ವಿಜಯೇಂದ್ರ ಹೇಳ್ತಾರೆ ಅಲ್ಪಸಂಖ್ಯಾತರ ಓಲೈಕೆಯಿಂದ ಇದು ಬಾಂಬ್ ಆಗಿದ್ದು ಅಂತ ಹೇಳ್ತಾರೆ ಆ ಅಶೋಕ್ ಹೇಳ್ತಾರೆ ಬ್ರ್ಯಾಂಡ್ ಬೆಂಗಳೂರ ಬಾಂಬ್ ಬೆಂಗಳೂರ ಅಂತ ಹೇಳ್ತಾರೆ ಬಹಳ ಕೊಳಕಿನ ವ್ಯಕ್ತಿಗಳಿವರು ನಾನು ಇವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇವರಿಗೆ ಒಂದು ಕನ್ಸ್ಟ್ರಕ್ಟಿವ್ ಒಪೊಸಿಷನ್ ಆಗಿ ಅಂದರೆ ಒಂದು ರಚನಾತ್ಮಕ ವಿರೋಧ ಪಕ್ಷ ಆಗಿ ಜನ ಭಯದಲ್ಲಿದ್ದಾಗ ಒಂದು ವಿರೋಧ ಪಕ್ಷ ಆಗಿ ಅದು ಯಾರೇ ಮಾಡಿರಲಿ ಅದರ ವಿರುದ್ಧ ತನಿಖೆ ಮಾಡೋಣ ಅದಕ್ಕೆ ನಾವು ಸಹಕಾರ ಕೊಡ್ತೇವೆ ಇವತ್ತು ಜನರನ್ನು ಪ್ರವೋಕ್ ಮಾಡುವಂಥ ಪ್ರಚೋದನೆ ಮಾಡುವಂಥ ಕೆಲಸ ನಾವು ಮಾಡಬಾರ್ದು ಎಂಬ ಒಂದು ಕನಿಷ್ಠ ಕನಿಷ್ಠ ಒಂದು ಕಾಮನ್ ಸೆನ್ಸ್ ಇವರಿಗಿಲ್ಲ ಇವರಿಗೇನಾಗಿದೆ ಮುಸಲ್ಮಾನರ ವಿರುದ್ಧ ಆಲ್ರೆಡಿ ಒಂದು ಇಪ್ಪತ್ತು ವರ್ಷದಿಂದ ಬ್ಯಾಡ್ದಿದ್ದದೆಲ್ಲ ಮಾತಾಡಿ ಎಲ್ಲ ಮುಸಲ್ಮಾನರು ಭಯೋತ್ಪಾದಕರೇ ಎಂಬ ರೀತಿಯಲ್ಲಿ ಮಾತಾಡ್ತಾರೆ ಮತ್ತು ಎಲ್ಲಿ ಬಾಂಬ್ ಹಾಕಿದರೂ ಕೂಡ ಅದು ಮುಸಲ್ಮಾನರೇ ಹಾಕಿದ್ದು ಹೇಳಿ ಒಂದು ತೀರ್ಮಾನಕ್ಕೆ ಬಂದ ರೀತಿಯಲ್ಲಿ ಮಾತಾಡ್ತಾರೆ ಇವರು ಇವರಿಗೆ ನಾಚಿಕೆ ಆಗಬೇಕು ಇವರು ಪಾಕಿಸ್ತಾನ ಮತ್ತು ಹಿಂದೂ ಮುಸ್ಲಿಮ್ ಇದರಲ್ಲೇ ಇವರು ಅನ್ನ ಮತ್ತು ನೀರು ಕಂಡುಕೊಂಡು ಬಂದವರು ಯಾಕೆ ಇವರ ವಾಜಪೇಯಿ ಅವರು ಲಾಹೋರಿಗೆ ಬಸ್ಸಲ್ಲಿ ಹೋಗಲಿಲ್ವಾ ಯಾಕೆ ಇವರ ನರೇಂದ್ರ ಮೋದಿ ಅವರು ನವಾಜ್ ಶರೀಫ್ರವರ ಒಂದು ಅಲ್ಲಿ ಔತಣಕೂಟಕ್ಕೆ ಹೋಗಿ ಬರಲಿಲ್ವಾ ಇವತ್ತು ರಾಜ್ಯದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿರುವವರು ಜನರಿಗೆ ಧೈರ್ಯ ಕೊಡಬೇಕು ಯಾರೇ ವಿರೋಧ ಪಕ್ಷ ಇರಲಿ ಯಾಕೆ ಯಡಿಯೂರಪ್ಪ ಆಡಳಿತದಲ್ಲಿರುವಾಗ ಬಾಂಬ್ ಹೊಡಿಲಿಲ್ವಾ ಎಲ್ಲಿ ಕೂಡ ನರೇಂದ್ರ ಮೋದಿ ಸರ್ಕಾರದಲ್ಲಿರುವಾಗ ನಾಗರಿಕರ ಮೇಲೆ ಬಿಡಿ ಸೈನಿಕರ ಮೇಲೆ ಎಷ್ಟು ಸಲ ಬಾಂಬ್ ದಾಳಿಯಾಗಿದೆ ಉರಿ ಪಠಾಣ್ಕೋಟ್ ವ್ಯಾಂಪುರ್ ಪುಲ್ವಾಮಾ ಆರ್ ಡಿ ಎಕ್ಸ್ ತಂದು ಅಷ್ಟು ಸೈನಿಕರನ್ನು ಸಾಯಿಸುವಂಥ ಕೆಲಸ ಆಯಿತು ಆದರೆ ನಮ್ಮ ದೇಶದ ಒಂದು ಸುರಕ್ಷತೆ ವಿಷಯ ಬಂದಾಗ ಎಲ್ಲರೂ ರಾಜಕೀಯ ಮರಿಬೇಕು ಇದು ಬಹಳ ಅತಿಯಾಯ್ತು ಈ ವಿಜಯೇಂದ್ರ ಮತ್ತು ಬಿ ಜೆ ಪಿಯವರು ಇವರಿಗೆ ಕರ್ನಾಟಕದ ಜನ ಇವರ ಯೋಗ್ಯತೆಗೆ ಇವರಿಗೆ ಮಂಗಳಾರತಿ ಮಾಡಿ ಇವತ್ತು ಅರವತ್ತು ಸೀಟ್ ಕೊಟ್ಟು ಅಲ್ಲಿ ಕೂತ್ಕೊಳಿಸಿದ್ದಾರೆ ಇವರಿಗೊಂದು ಆಪೋಸಿಷನ್ ಲೀಡ್ರ್ ಮಾಡಲಿಕ್ಕೆ ಎಂಟು ತಿಂಗಳಾಯ್ತು ಇವತ್ತು ಇವತ್ತು ಮೋದಿ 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 ಅಂತ ಕುಣಿತಾರೆ ಹೊರತುಪಡಿಸಿದ್ರೆ ಮಾಡಿದ ಒಂದೇ ಒಂದು ಸಾಧನೆ ಇಲ್ಲ ಬರೀ ಒಂದು ದ್ವೇಷ ದ್ವೇಷ ನಂಜು ಕಾರಿ ಇವರು ಜನರ ತಲೆ ಹಾಳು ಮಾಡ್ತಾರೆ ನಿಜವಾಗಿ ಬಾಂಬ್ ಹಾಕುವವರು ಮಾತ್ರ ಭಯೋತ್ಪಾದಕರಲ್ಲ ನಿಜವಾಗಿ ಭಯವನ್ನು ಉತ್ಪಾದನೆ ಮಾಡುವವರು ಎಲ್ಲರೂ ಕೂಡ ಭಯೋತ್ಪಾದಕರೇ ಈ ನಿಟ್ಟಿನಲ್ಲಿ ಬೆಂಗಳೂರಿನ ಜನರಿಗೆ ಅತಿ ಹೆಚ್ಚಿನ ಭಯ ಬಾಂಬ್ ಆದ ನಂತರ ಈ ಬಿ ಜೆ ಪಿಯವರ ವರ್ತನೆ ಮತ್ತು ಹೇಳಿಕೆಯಿಂದ ಬೆಂಗಳೂರಿನ ಜನರಿಗೆ ಭಯದಲ್ಲಿಡುವಂಥ ಒಂದು ವಾತಾವರಣ ಇವರು ಮಾಡ್ತಾರೆ ಆ್ಯಸ್ ಇಫ್ ಇವ್ರು ಮಾತಾಡುವ ರೀತಿ ನೋಡಿದರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಹೋಗಿ ಬಾಂಬ್ ಹಾಕಿದ್ದು ಅಂತ ಎಣಿಸಬೇಕು ಹಾಗಾಗಿ ಸ್ನೇಹಿತರೆ ಇದು ನಾನು ಹೇಳೋದು ಇದು ಚುನಾವಣೆ ಹತ್ರ ಬರುವಾಗ ಇವರು ಎಂಥ ನೀಚ ಕೆಲಸ ಮಾಡಲಿಕ್ಕೂ ರೆಡಿ ಇದ್ದಾರೆ ಇವರೇ ಬಾಂಬ್ ಇಡಲಿಕ್ಕೂ ಕೂಡ ರೆಡಿ ಇದ್ದಾರೆ ಇದ್ರ ಬಗ್ಗೆ ನಾನೇನು ಸುಮ್ಮನೆ ಒಂದು ಸಿಟ್ಟಿನಲ್ಲಿ ಅಥವಾ ಒಂದು ಮಾತಾಡಬೇಕು ನನ್ನ ವಿಡಿಯೋ ಎಲ್ಲ ನೋಡ್ತೀರಿ ಅಂತ ಹೇಳೋದಲ್ಲ ಬಿ ಜೆ ಪಿಯವರು ಯಾವ ನೀಚ ಕೆಲಸಕ್ಕೂ ಕೂಡ ರೆಡಿ ಇದ್ದಾರೆ ಹಾಗಾಗಿ ಚುನಾವಣೆಯಲ್ಲಿ ಓಟ್ ಹಾಕುವಾಗ ಜಾಗ್ರತೆಯಿಂದ ಆಲೋಚನೆ ಮಾಡಿ ಓಟ್ ಹಾಕಿ ಮತ್ತು ಚುನಾವಣೆಯ ಸಂದರ್ಭದಲ್ಲಿ ಕೂಡ ಭಾಳಷ್ಟು ತಾಳ್ಮೆ ಮತ್ತು ಜಾಗ್ರತೆಯಿಂದ ಸಮಾಧಾನದಿಂದ ಎಲ್ಲ ಮೀಡಿಯಾದಲ್ಲಿ ಬರುವಂಥದ್ದನ್ನು ನೋಡಿ ಅರ್ಥೈಸಿಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಈ ವಿಡಿಯೋ ಮಾಡಿದ್ದು ಧನ್ಯವಾದಗಳು ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಬಿಡಿ